ರಾತ್ರಿ ಒಂದು ಕಂಪ್ಲೇಂಟ್ ಬಂದಿರುತ್ತದೆ. ಸೊ ಕಂಪ್ಲೇಂಟ್ ನಲ್ಲಿ ಏನಿದ್ರೆ, ತಿಪ್ಪೂರು ಗ್ರಾಮದ ವಾಸಿಗಳಾದ ಆರೋಪಿ ಮಧುಚಂದ್ರ ಮತ್ತು ಶಿವಕುಮಾರ್ ಅವರು ಅಕ್ರಮವಾಗಿ ಲೈಸೆನ್ಸ್ ಇಲ್ಲದೆ ನಾಡ ಬಂದೂಕಿನೊಂದನ್ನು ನಾಡ ಬಂದೂಕು ಒಂದನ್ನು ಭೇಟಿಗೆ ಇದು ಬೇಟೆಗೆ ಹಂಟಿಂಗ್ಗೆ ತಗೊಂಡು ಹೋಗ್ತಾರೆ. ಆ ಆ ಮಾಹಿತಿ ನಮಗೆ ಪೊಲೀಸರಿಗೆ ತಿಳಿದು ಬಂದಾಗ ಇಮಿಡಿಯೇಟ್ ಆಗಿ ಹೋಗಿ ಅವರನ್ನು ಅರೆಸ್ಟ್ ಮಾಡಿ ಅವರು ವೆಪನ್ ಸೀಸ್ ಮಾಡ್ತೀವಿ. ಅವ್ರ ವೆಪನ್ ಸೀಸ್ ಮಾಡುವಾಗ ನಮಗೆ ಕಂಡು ಬಂದಿರೋದು ಏನಂದ್ರೆ, ಅದು ಲೈಸೆನ್ಸ್ ವೆಪನ್ ಅಲ್ಲ, ಫ್ಯಾಕ್ಟರಿ ಮೇಡ್ ವೆಪನ್ ಅಲ್ಲ, ಒಂದು locally manufactured weapon. So immediate ಆಗಿ ನಮಗೆ ಡೌಟ್ ಬರುತ್ತೆ, ಇದು ಹೇಗೆ ಇವ್ರ ಕೈಯಲ್ಲಿ ಬಂದಿದೆಯಾ ಅಂತ. ಸೊ ಇಮಿಡಿಯೇಟ್ ಆಗಿ ನಮ್ಮ team under the leadership of Sira D S P and ನಮ್ಮ ಇನ್ಸ್ಪೆಕ್ಟರ್ ಗುಬ್ಬಿ ಮತ್ತೆ sub inspector P S I Sunil Kumar Gubbi ಹಾಗೂ ಸಿಬ್ಬಂದಿ Naveen Kumar, Vijay Kumar, Jnanananda, Madhusudan, Bhutaraju, Nagaraju and A R S I Manjunath ರವರು, ಇವರೆಲ್ಲ ಟೀಮ್ ಫಾರ್ಮ್ ಆಗಿ ಅದು ಇದು ಮಾಡ್ತಾರೆ. ಆವಾಗ ಇವರಿಗೆ ತಿಳಿದು ತಿಳಿದು ಬಂದಿರೋದು ಏನಂದ್ರೆ, ಟೋಟಲ್ ಇವರು ಮಂಜು ಟೋಟಲ್ ಆರು ಜನ, ಮೊದಲ ಅರೆಸ್ಟ್ ಆಗಿರುವ ಇಬ್ಬರು ಸಮೇತ ಮಿಕ್ಕಿದವರು Manjunath son of Doddaiah thirty nine years, Hosakere, Nittur hobli, Gubbi taluk ಮತ್ತು ತಿಮ್ಮರಾಜು ಚೌಲಕಟ್ಟೆ, ಹಂದನಕೆರೆ, ಚಿಕ್ಕನಾಯಕನಹಳ್ಳಿ ಅಂಡ್ ರವೀಶ್ ರವೀಶ್ and Imran Pasha Ameer Jah son of Ameer Jah. ಇವರು ಟೋಟಲ್ ಆರು ಜನ. ಆಕ್ಚುಲಿ ಫ್ಯಾಕ್ಟರಿ ಮಾಡ್ತಾ ಇರೋರು ನಾಲ್ಕು ಜನ. ಇವರು ಏನ್ ಮಾಡ್ತಾ ಇದ್ರು, ಈ ಈಗ ನಿಮ್ಮ ಮುಂದೆ ಇರುವ ಡಿಸ್ಪ್ಲೇ ಅಲ್ಲಿ ಇರುವ ವೆಪನ್ಸ್, ಬಟ್ ಬಟ್ ಅಂದ್ರೆ ವುಡನ್ ಪಾರ್ಟ್ ಮತ್ತೆ ಈ ಬ್ಯಾರಲ್ ಪಾರ್ಟ್, ಇದೆಲ್ಲ ಅಸೆಂಬಲ್ ಮಾಡಿ ಒಂದು ಈ ಮನೆಯಲ್ಲೇ ಕೂತ್ಕೊಂಡು ಇದೆಲ್ಲ ಮಾಡ್ತಾ ಇದ್ರು. ವಿತ್ ಎಲ್ಲ ಎಕ್ವಿಪ್ಮೆಂಟ್ ಸಮೇತ ನಾವು ಸೀಸ್ ಮಾಡ್ಕೊಂಡಿದ್ವಿ. ಆರ್ಮ್ಸ್ ಆಕ್ಟ್ ಟ್ವೆಂಟಿ ಫೈವ್ ಅಡಿ ಪ್ರಕಾರ ಈ ತರ ಫ್ಯಾಕ್ಟರಿ ಮನೆಯಲ್ಲೇ ಫ್ಯಾಕ್ಟರಿ ಮಾಡಿಕೊಂಡು ಮಾಡಿರೋದ್ರ ಮೇಲೆ ಗಂಭೀರವಾಗಿ ಕ್ರಮ ತಗೋಬೇಕಾಗುತ್ತೆ. ಸೊ ಇಮಿಡಿಯೇಟ್ ಆಗಿ ನಾವು ಎಫ್ I R ಮಾಡಿ ಅರೆಸ್ಟ್ ಮಾಡಿ. ಅಂಡ್ ಇದು ಬಹಳ ಗಂಭೀರವಾದ ವಿಚಾರ ಆಗಿರೋದ್ರಿಂದ ಇನ್ನೂ ಈ ತರ ಇವರು ಯಾರಾದ್ರೂ ಮಾರಾಟ ಮಾಡಿದ್ರ ಅಂತ ತಿಳ್ಕೊಳ್ಳೋಕೆ ಟೀಮ್ ಗಠಿತವಾಗಿದೆ. ಸೊ ಆದಷ್ಟು ಬೇಗ ಹಂಗೇನಾದ್ರೂ ನಮ್ಗೆ ಕಂಡು ಬಂದಿರೋದಿದ್ರೆ ಇಮಿಡಿಯೇಟ್ ಆಗಿ ನಾವು ಸೀಸ್ ಮಾಡ್ತೀವಿ. ಇವರು ನಮಗೆ ಮೊದಲ ಸಿಕ್ಕಿರುವರು ಅದು ಯೂಸ್ ಮಾಡ್ತಾ ಇರೋದು ಈ ಹಂಟಿಂಗ್ಗೋಸ್ಕರ, ಬೇಟೆಗೋಸ್ಕರ ಯೂಸ್ ಮಾಡ್ತಾ ಇದ್ರು. ಸೊ ಅವಾಗ ನಮಗೆ ಕಂಡು ಬಂದಾಗ ನಾವು ಇಟ್ಕೊಂಡು ಬಂದಿದ್ವಿ.
ಎಲ್ಲಿ ಎಲ್ಲಿ ತಯಾರಿಸ್ತಾ ಇದ್ರು ಅನ್ನೋದು ಮಾಹಿತಿ ಇಲ್ಲ ಸರ್.
ಬೇರೆ
Out of district, out of state.
ಸದ್ಯಕ್ಕೆ ನಮಗೆ ಇನ್ನೂ ಆ ತರ ಮಾಹಿತಿ ಇಲ್ಲ. ಡೆಫಿನೆಟ್ ಆಗಿ ಇನ್ವೆಸ್ಟಿಗೇಷನ್ ಮಾಡಿ ಆ ತರ ಏನಾದ್ರು ಕಂಡು ಬಂದ್ರೆ ನಾವು
ಸ್ಥಳೀಯವಾಗಿ ಕೊಟ್ಟಿರೋದು ಅಷ್ಟೇ ಮಾಹಿತಿ ಇದೆ. ಈಗ ಅದ್ರ ಬಗ್ಗೆ ನಾವು
Sir, Chaitra Chaitra ಹೇಗಿದ್ದಾರೆ ಸರ್? ಕಾಲ್ ಚೆನ್ನಾಗಿದೆ, ಆರಾಮಿದ್ದಾರೆ ಅವರು? ಚೈತ್ರ ಅವರು ಹೇಗಿದ್ದಾರೆ ಸರ್? ಚೈತ್ರ ಅವರು
ಟ್ರೀಟ್ಮೆಂಟ್ ಟ್ರೀಟ್ಮೆಂಟ್ ತೊಗೊಂಡು ಹಾಸ್ಪಿಟಲ್ ಡಿಸ್ಚಾರ್ಜ್ ಆಗಿದ್ರೆ she safe, ಚೆನ್ನಾಗಿದೆ.
ಅವ್ರು ಚೆನ್ನಾಗಿದ್ದಾರೆ, ಅವ್ರಿಗೇನು ಇಶ್ಯೂ ಇಲ್ಲ. ಮಾರಣಾಂತಿಕ ಏನಿಲ್ಲ.
ಏನ್ ಬೇಟೆಯಾಡಕ್ ಹೋಗಿದ್ರು ಸರ್?
ಹಾ,
ಏನ್ ಬೇಟೆಯಾಡಕ್ ಹೋಗಿದ್ರು? ಏನ್ ಹಂಟಿಂಗ್?
ಕಾಡು ಕಾಡಲ್ಲಿ ಹೋಗಿದ್ದಾರೆ.
ಕಾಡಲ್ಲಿ
ಕಾಡಲ್ಲಿ.
ಸರ್, ಎಷ್ಟು ವರ್ಷದಿಂದ ಮಾಡ್ತಾ ಇದ್ದಾರೆ ಸರ್ ಈ ರೀತಿಯ ಗನ್ ತಯಾರಿ?
ಆ, ಅದೇ ನಾವು ಇನ್ವೆಸ್ಟಿಗೇಷನ್ ಮಾಡ್ತಾ ಇದ್ವಿ. ಅದು ಆ, ಜಾಸ್ತಿ ಸಮಯದ ಕಂಡು ಬಂದಿಲ್ಲ. ಒಂದು ಹಳೆ ಫ್ಯಾಕ್ಟರಿ ತರ ಏನು ಅನ್ಸಿಲ್ಲ. ಸೊ ಇತ್ತೀಚೆಗೆ ಆಗ್ತಾ ಇರೋ ಘಟನೆ ತರನೇ ನಡ್ತಾ ಇದೆ ಅನ್ಸುತ್ತಾ ಇದೆ. ಸೊ ಮೊದಲೇನಾದ್ರೂ ಆ ತರ ಬಂದಿದ್ರೆ ನಮ್ಮ ಮಾಹಿತಿಗೆ ಬಂದೇ ಬರ್ತಾ ಇತ್ತು. ಸೊ ಫಸ್ಟ್ ಟೈಮ್ ನಮಗೆ ಮಾಹಿತಿ ಬಂದಿರೋದ್ರಿಂದ ನಾವು ಆ ಥರ ಆಗ್ತಾ ಇಲ್ಲ ಅಂತ ಅನ್ಕೊಳ್ತಾ ಇದ್ವಿ. ಸೊ ಇನ್ವೆಸ್ಟಿಗೇಷನ್ ಮಾಡಿ ಆ ತರ ಏನಾದ್ರು ಇದ್ರೆ ನಾವು ಡೆಫಿನೆಟ್ ಆಗಿ ಫೈಂಡ್ ಔಟ್.
ಸರ್, ಯಾವ ಸ್ಥಳದಲ್ಲಿ ಬಂದೂಕುಗಳನ್ನೆಲ್ಲ ತಯಾರು ಮಾಡ್ತಾರೆ?
ತೋಟದ ಮನೆ ಇದು ಆ, ಒಂದು
ಎಲ್ಲಿ ಸರ್ ಇದು? ಅಂತರ್ಕೆರೆಯಲ್ಲೇ ತಯಾರಿಸ್ತಾ ಇರ್ತಾರ?
ಇಲ್ಲ, ಒಂದೊಂದು ಪ್ಲೇಸ್ ಅಲ್ಲಿ ಒಂದೊಂದು ಪಾರ್ಟ್ಸ್, ಒಂದ್ ಕಡೆ
ಅಂತರ್ಕೆರೆ.
ಇವರು ಹಾ ಬಟ್ ಒಂದ್ ಕಡೆ ಮಾಡ್ತಾ ಇದ್ರು, ಈ ವೆಲ್ಡಿಂಗ್ ಕೆಲಸ ಒಂದ್ ಕಡೆ ಮಾಡ್ತಾ ಇದ್ರು.
ಬ್ಯಾರಲ್ ಒಂದ್ ಕಡೆ,
ಆ, ಇವೆಲ್ಲ ಸೇರಿ ಅಸೆಂಬ್ಲಿಂಗ್ ಹಂದನಕೆರೆಯಲ್ಲಿ ಮಾಡ್ತಾ ಇದ್ರು.
ಬಟ್ ಇವ್ರೇನ್ ತರಬೇತಿ ಪಡ್ಕೊಂಡಿದ್ದಾರೆ ಸರ್ ಎಲ್ಲಾದ್ರೂ? ತರಬೇತಿ, ಟ್ರೈನಿಂಗ್?
ಇಲ್ಲ, ಇದು ಜನರಲ್ ಈ ವೆಲ್ಡಿಂಗ್ ಕೆಲಸ ಗೊತ್ತಿರೋರ್ಗೆ ಈ ತರ ಮಾಡಕ್ಕೆ ಬಂದ್ಬಿಡ್ತದೆ.
ಅದು ಬುಲೆಟ್ ಏನಿರುತ್ತೆ ಅದನ್ನು ಕೂಡ ಇವರೇ ತಯಾರಿಸ್ತಾ ಇರ್ತಾರೆ.
ಕಾರ್ಪೆಂಟರ್ ವರ್ಕ್
ಬುಲೆಟ್ಗಳು ಅಥವಾ ಏನ್ ಬರ್ತದೆ
ಅದ ಆ, ಅದು ಬೇರೆ ಕಡೆ ಸಿಗುತ್ತೆ ಅದು.
ಗನ್ ಪೌಡ್ರು ಅದೆಲ್ಲ ಬೇರೆ ಕಡೆ ಅವೈಲೇಬಲ್ ತಗೊಳ್ತಾರೆ,
ಇಲ್ಲ, ಒಂದೊಂದು ಪಾರ್ಟ್ ಬೇರೆ ಬೇರೆ ಕಡೆ ತಂದು.
ಅಸೆಂಬಲ್ ಮಾಡ್ತಾ ಇದ್ದಾರೆ.
ಇವರು ಕಂಟ್ರಿ ಮೇಡ್ ರೌಂಡ್ಸ್ ಇರ್ತವೆ, ಅದನ್ನು ಅದನ್ನು ಇವರು ಬೇರೆ ಕಡೆಯಿಂದ ಸೋರ್ಸ್ ಮಾಡ್ತಾರೆ. ಆ ಅದು ಅದು ಬೇರೆ ತರ ಇದು. ಇದು it's not gun powder based, ಇದು ರೆಗ್ಯುಲರ್ ರೌಂಡ್ಸ್ ಯೂಸ್ ಮಾಡ್ತಾರೆ.
ಮೊದಲೆಲ್ಲ ಲೋ.
ಟೀಮ್ ಲೀಡರ್ ಬೇರೆ ಇದ್ದಾರ? ಟೀಮ್ ಲೀಡರ್ ಏನೋ ಬೇರೆ ಇದ್ದಾರ ಅಂತ.
ಸದ್ಯಕ್ಕೆ ಇವರೇ ಕಂಡು ಬರ್ತಾ ಇದ್ದಾರೆ. ಮೇನ್ ಈ ರವೀಶ್ ಅನ್ನೋನು ಯಾರಿದ್ದಾನೆ ಅವನೇ ಟೀಮ್ ತರ ಕಂಡು ಬರ್ತಾ ಇದ್ದಾನೆ.